S I T ಮುಂದೆ ಹಾಜರಾಗಿ.
S I T ಮುಂದೆ. ಆದರೆ ಟಿಕೆಟ್ ರಿಟರ್ನ್ ಟಿಕೆಟ್ ಬುಕ್ ಆಗಿದ್ದು ಹದಿನೈದರಿಂದ ಹದಿನಾಲ್ಕಾಗಿದೆ.
ಅದು ನೋಡ್ರಿ, ಯಾರೇ ಫಾರಿನ್ ಕಂಟ್ರಿಗೆ ಹೋಗ್ಬೇಕು ಅಂತ ಅಂದರೆ ರಿಟರ್ನ್ ಟಿಕೆಟಲ್ಲೇ ಹೋಗ್ಬೇಕಾಗತ್ತೆ. ಫಾರಿನ್ ಕಂಟ್ರಿಗೆ ಯಾರೇ ಯಾರೇ ಹೋಗ್ಬೇಕಂತ ಅಂದ್ರೂ ರಿಟರ್ನ್ ಟಿಕೆಟ್ ಇಲ್ಲ ಅಂತ ಅಂತ ಅಂದರೆ ಅವ್ರಿಗೆ ಎಂಟ್ರಿ ಎಕ್ಸಿಟ್ಟು ಕೊಡೋದಿಲ್ಲ ಅವ್ರಿಗೆ. ಸೊ ಹಾಗಾಗಿ ಅವರು ಒಂದು ಎನ್ ಟಿಕೆಟನ್ನು ತೊಗೊಂಡಿರ್ತಾರೆ. ಆಮೇಲೆ ಅವ್ರು ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು, ನಿಮಗೆ ಬಿಟ್ಟಂಥ ವಿಚಾರ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.
ಸರ್, ಇನ್ನೊಂದು ಮೇಜರು, ಈ ವಿಡಿಯೋದಲ್ಲಿರುವಂತಹ ಹೆಣ್ಮಕ್ಳು ಮುಂದೆ ಬರ್ತಾ ಇಲ್ಲ. ಎಸ್ I T ಹೋಗಿ ಅವ್ರನ್ನ ಅಪ್ರೋಚ್ ಮಾಡಿದಾಗ.
ನನ್ನ ನನಗೆ ತನಿಖಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಹೆಣ್ಣು ಮಕ್ಳು ಯಾರು ಅಂತಲೂ ನನಗೆ ಗೊತ್ತಿಲ್ಲ. ನಾನು ಮಾಧ್ಯಮಗಳಲ್ಲಿ ನಿಮ್ಮಂಥವ್ರ ಹತ್ರ ಕೇಳಿ ತಿಳ್ಕೊಂಡಂಥ ಕೆಲವು ವಿಚಾರಗಳು ಬಿಟ್ಟರೆ ನನಗೆ ಬೇರೇನು ಗೊತ್ತಿಲ್ಲ. ಗೊತ್ತಾಯ್ತಲ್ಲ? ನಾನೇ ಇನ್ವೆಸ್ಟಿಗೇಷನ್ ಆಫೀಸರ್ ಥರ ನನ್ನನ್ನು ಕೇಳಿದ್ರೆ ನೀವು
ಅಲ್ಲ ಸರ್, ಅಂದ್ರೆ ಈ ಕೇಸಿಗೆ ಎಲ್ಲೋ ಒಂದ್ ಕಡೆ ಸಮಸ್ಯೆ ಆಗುತ್ತೆ ಅಂತ.
ಹಾಂ
ಈಗ ಒಂದು ಸ್ಟೇಟ್ಮೆಂಟ್, ಅವರು ವಿಕ್ಟಿಮ್ಗಳ ಸ್ಟೇಟ್ಮೆಂಟ್ ಇಲ್ಲದೆ ಹೋದಾಗ ಕೇಸ್ ಸ್ಟ್ಯಾಂಡ್ ಆಗಲ್ಲ. ಸ್ಟ್ಯಾಂಡ್ ಆಗಲ್ಲ ಅಂತ.
ಕಾದ್ ನೋಡ್ರಿ, ಯಾಕ್ರಿ ಇದನ್ನು ಹಿಂಗೆ ಮಾಡ್ತಾ ಇದ್ದೀರಿ ನೀವು? ನಿಮಗೆ ಆ ಥರ ಅಲ್ಲ, ನೀವು ಆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಥರ ಪಡ್ಬೇಕು ಆ ಟೈಮಲ್ಲಿ ಆ ಥರ ಪಡಲಿಲ್ಲ. ಈ ಟೈಮಲ್ಲಿ ವರ್ಲ್ಡ್ ನ್ಯೂಸ್ ರೀ ಇದು, ವರ್ಲ್ಡ್ ನ್ಯೂಸು ಈಚೆಗೆ ಬರುತ್ತೆ ಬರುತ್ತೆ, ತಾಳ್ಮೆಯಿಂದ ಇರಬೇಕು. ಒಳ್ಳೆ ಚೆನ್ನಾಗಾಯ್ತಲ್ಲ. ಒಬ್ಬರು ಇಬ್ಬರು ವಿಕ್ಟಿಮ್ಗಳಲ್ಲ ಇಲ್ಲಿ, ಒಬ್ಬರು ಇಬ್ಬರು ವಿಕ್ಟಿಮ್ಗಳಾಗಿದ್ದರೆ ಏನಾದರೂ ಚರ್ಚೆ ಮಾಡ್ಬೋದಾಗಿತ್ತು. ವಿಕ್ಟಿಮ್ಗಳು ಯಾರು ಅನ್ನೋದಕ್ಕಿಂತ ಯಾತಕ್ಕೆ ಮಾಡಿದ್ರು ಅನ್ನೋದು ಭಾಳ ಮುಖ್ಯ. ಯಾವ ರೀತಿಯ ದುರ್ಬಳಕೆ ಇಲ್ಲ ಆಯಿತು ಅನ್ನೋದು ಭಾಳ ಮುಖ್ಯ. ವಿಕ್ಟಿಮ್ಗಳು ಪಾಪ ಬಡವರಿರ್ತಾರೆ,
ಸಂಸಾರ ಇರುತ್ತೆ.
ಕೆಲವೊಂದು ಒತ್ತಡಗಳಲ್ಲಿರ್ತದೆ, ಅವ್ರ ಸಂಸಾರ ಇರ್ತದೆ, ಅವ್ರ ಕುಟುಂಬದ ಸುಮಾರು ಒಂದು ಕುಟುಂಬ ಅಂತ ಅಂತ ಅಂದರೆ ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ಬಾವ, ಸುಮಾರು ಕುಟುಂಬ. ಅವ್ರ ಕುಟುಂಬದಲ್ಲಿ ತಲೆ ಎತ್ತಬೇಕಾಗ್ತದೆ. ಹಳ್ಳಿಗಳಲ್ಲಿ ತಲೆ ಎತ್ಕೊಂಡು ಓಡಾಡೋದು ಕಷ್ಟ ಆಗ್ತದೆ. ಗೊತ್ತಾಯ್ತಲ್ಲ? ನೀವು ಸಾಮಾಜಿಕವಾದಂಥ ಜೀವನವನ್ನು ಬದಲ್ ಅಲ್ಲಿ ಸ್ಥಳದಲ್ಲಿ ನೀವು ಚಿಂತನೆಯನ್ನು ಮಾಡಬೇಕು. ನೀವೇನೇ ಮಾಡಬೇಕು ಹೇಳಿಕೆಗಳನ್ನು ಅಂತ ಅಂದ್ರೂ ಕೂಡ ಸಾಮಾಜಿಕವಾಗಿ ಅಲ್ಲಿ ಆಗ್ತಕ್ಕಂಥ ಒಂದು ವ್ಯತ್ಯಾಸಗಳಿದೆಯಲ್ಲ, ಪರಿಸ್ಥಿತಿ ಇದೆಯಲ್ಲ, ಅದು ಭಾಳ ಪ್ರಮುಖವಾಗ್ತದೆ ಒಂದು ಕುಟುಂಬಕ್ಕೆ, ಒಂದು ಹೆಣ್ಮಗಳಿಗೆ. ಅದು ಊಹೆಗೂ ಸಿಲುಕದೇ ಇರುವಂಥದ್ದು. ಸಂತ್ರಸ್ತೆಯರು ಯಾರಿದ್ದಾರೆ, ಆ ಎಂಟೈರ್ ಫ್ಯಾಮಿಲಿ ತಲೆ ತಗ್ಸಿ ನಡಿಬೇಕಾಗ್ತದೆ. ಅವ್ರು ಕೂಲಿ ಮಾಡೋರಿರಲಿ, ಅವರು ಬೇರೆಯವ್ರು ಯಾರೇ ಇರಲಿ, ಅವ್ರಿಗೂ ಕೂಡ ಮಾನ ಮರ್ಯಾದೆ ಇರ್ತದೆ. ಇವ್ರಿಗೇನೋ ಮಾನ ಮರ್ಯಾದೆ ಇಲ್ಲ ಅಂತ ಅಂದರೆ.